ಈಗ cancer, oral cancer and throat ಕ್ಯಾನ್ಸರಲ್ಲಿ ದೊಡ್ಡ ರಿಸ್ಕ್ ಫ್ಯಾಕ್ಟರ್ ಅಂದರೆ tobacco, oral tobacco or any form of tobacco, ತಂಬಾಕು ಪದಾರ್ಥಗಳು is one major risk factor.
ಎಲ್ಲ ತಂಬಾಕುಯುಕ್ತ ಪದಾರ್ಥಗಳು. Oral cancer ಅಲ್ಲಿ ಮುಖ್ಯವಾಗಿ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೇವೆ. ಈ ಕಾರಣವಾಗಬಹುದಾದ ಅಂಶಗಳು ಯಾವುದು?
ಈಗ ನಾವು ಓರಲ್ ಕ್ಯಾನ್ಸರ್ ಮತ್ತು ಈ ಥ್ರೋಟ್ ಕ್ಯಾನ್ಸರಲ್ಲಿ ನಾವು ನೋಡಿದಾಗ ರಿಸ್ಕ್ ಫ್ಯಾಕ್ಟರ್ ಅಂದರೆ ಅಂಥ ಅಭ್ಯಾಸಗಳು ಅಥವಾ ಅಂಥದ್ದು ರಿಸ್ಕ್ ಇದ್ದರೆ ಅವರಿಗೆ ಕ್ಯಾನ್ಸರ್ ಬರುವ ಚಾನ್ಸಸ್ ಜಾಸ್ತಿ ಇರ್ತದೆ ಅಂತ ಹೇಳಿ ಅರ್ಥ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳುವಾಗ. ಈಗ cancer, oral cancer and throat ಕ್ಯಾನ್ಸರಲ್ಲಿ ದೊಡ್ಡ ರಿಸ್ಕ್ ಫ್ಯಾಕ್ಟರ್ ಅಂದರೆ tobacco, oral tobacco or any form of tobacco, ತಂಬಾಕು ಪದಾರ್ಥಗಳು is one major risk factor.
ಎಲ್ಲ ತಂಬಾಕುಯುಕ್ತ ಪದಾರ್ಥಗಳು.
Second, heavy alcoholism, ಅಂದರೆ ಈ ತಂಬಾಕು ಸೇವನೆ ಅಲಾಂಗ್ ವಿತ್ ಹೆವಿ ಡ್ರಿಂಕಿಂಗ್ ಒಟ್ಟೊಟ್ಟಿಗೆ and heavy alcoholism.
ಒಟ್ಟೊಟ್ಟಿಗೆ
And third most important is ಒಂದು ವೈರಸ್ ಇದೆ, HPV virus ಅಂತೇಳಿ. ಸೊ HPV ವೈರಸ್ಸಿಂದ ಈ ಕ್ಯಾನ್ಸರ್ ಬರುವ ರಿಸ್ಕ್ ಇದೆ. ಸೊ ಮತ್ತು ಇನ್ನೊಂದು, ಈಗ ನಾವಂದರೆ ಈಗ ನಮ್ಮ ದೇಶದಲ್ಲಿ ಈಗ ಟೊಬ್ಯಾಕೊ ಅಂದರೆ ತಂಬಾಕು ಸೇವನೆ ಮತ್ತು ಈ ಹೆವಿ ಆಲ್ಕೋಹಾಲಿಸಮಿಂದ ರಿಸ್ಕ್ ಜಾಸ್ತಿ ಇದೆ. ಆದರೆ ಪಾಶ್ಚಾತ್ಯ ದೇಶದಲ್ಲಿ HPV virus ಅದರಿಂದ ಬರುವಂಥದ್ದು ಸ್ವಲ್ಪ ರಿಸ್ಕ್ ಜಾಸ್ತಿ. ಮತ್ತು ಇನ್ನೊಂದು ದೊಡ್ಡ ಕಾರಣ ನಾವು ಈಗ ನೋಡ್ತಾ ಇರೋದು ರಿಸ್ಕ್ ಫ್ಯಾಕ್ಟರ್ ಅಂದರೆ ಶಾರ್ಪ್ ಟೂತ್ ಅಂತ ಹೇಳ್ತೇವೆ, ಹಲ್ಲು ಶಾರ್ಪ್ ಇರುವಂಥದ್ದು.
ಮೊನಚಾದ ಹಲ್ಲು.
ಹೌದು, ಮೊನಚಾದ ಹಲ್ಲು. ಸಪೋಸ್ ಈಗ ನಾಲಿಗೆ ತಾಕ್ತಾ ಉಂಟು ಅಥವಾ ಅಲ್ಲಿ ಬಕ್ಕಲ್ ಮ್ಯೂಕೋಸ್ ಅಂತ ಹೇಳ್ತೇವೆ, ಒಳಗಡೆಯಿಂದ ತಾಕ್ತಾ ಉಂಟು. ಸೊ ಅದು ತುಂಬ ವರ್ಷ ಅದನ್ನು ಇರಿಟೇಷನ್ ಮಾಡಿದರೆ ಅಲ್ಲಿ ಕ್ಯಾನ್ಸರ್ ಬರುವ ರಿಸ್ಕ್ ಇದೆ. ಸೊ ಈಗ ಅದು ಕೂಡ ನಾವು ತುಂಬ ನೋಡ್ತಾ ಇದ್ದೀವಿ. ಈಗ ಅವರಿಗೆ ಯಾವ ಅಭ್ಯಾಸ ಇರುವುದಿಲ್ಲ, ಸ್ಮೋಕಿಂಗ್ ಇರುವುದಿಲ್ಲ, ಹೆವಿ ಆಲ್ಕೋಹಾಲಿಸಮ್ ಇರುವುದಿಲ್ಲ. ಸೊ ಆದರೆ ಅವರಿಗೆ ಈ ಶಾರ್ಪ್ ಟೂತಿದು ಸಮಸ್ಯೆ ಇರ್ತದೆ. ಸೊ ಅದನ್ನು ಆದಷ್ಟು ಬೇಗ ನೋಡ್ಬೇಕು. ನಾವೀಗ ಅರೌಂಡ್ 20% ಅಂಥ ಕೇಸ್ ಕೂಡ ನೋಡ್ತಾ ಇದ್ದೇವೆ. ಯಾವ ಅಭ್ಯಾಸಗಳು ಹವ್ಯಾಸಗಳಿಲ್ಲ, ಆದರೂ ಶಾರ್ಪ್ ಟೂತಿಂದ ಬರುವಂಥ ಕ್ಯಾನ್ಸರ್ ನಾಲಿಗೆ ಮತ್ತು ಇಲ್ಲಿ ಓರಲ್ ಕ್ಯಾವಿಟಿ ಅಂತ ಹೇಳ್ತೇವೆ. ಇಲ್ಲಿ ಥ್ರೋಟ್ ಕ್ಯಾನ್ಸರಿಗೆ ಆ ಸಮಸ್ಯೆ ಇಲ್ಲ. ಅಂದರೆ ಈ ಓರಲ್ ಮತ್ತು ಟಂಗ್ ಕ್ಯಾನ್ಸರ್, ನಾಲಿಗೆ ಕ್ಯಾನ್ಸರಲ್ಲಿ ಈ sharp tooth is also a big issue. So ಈ ನಾಲ್ಕೈದು ಮೇಜರ್ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ಬೋದು ನಾವು.